ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ, ವಿಶ್ವ ರೈತ ದಿನಾಚರಣೆ ಡಿಸೆಂಬರ್ 23ರಂದು ಪ್ರತಿ ವರ್ಷ ನಮ್ಮ ದೇಶದ ಮಾಜಿ ಪ್ರಧಾನಿಗಳಾದಂಥ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನದ ಪ್ರಯುಕ್ತವಾಗಿ ನಮ್ಮ ಕಬ್ಬು ಬೆಳೆಗಾರರ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ರೈತರತ್ನ ಕುರುಬೂರ್ ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ಪ್ರತಿ ವರ್ಷವೂ ನಮ್ಮ ಸಂಘಟನೆಯಿಂದ ವಿಶ್ವ ರೈತ ದಿನಾಚರಣೆಯನ್ನು ನಾವು ಮಾಡಿಕೊಂಡು ಬಂದಿದ್ದೇವೆ. ಅದಕ್ಕಾಗಿ ಈ ಸಲ ಕಲಬುರಗಿಯಲ್ಲಿ ಡಿಸೆಂಬರ್ 23ರಂದು ಅವರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ರೈತ ದಿನಾಚರಣೆ ನಾವು ಮಾಡ್ತಾ ಇದ್ದೇವೆ. ಯಾಕಂದರೆ ನಾವೆಲ್ಲರೂ ಶಿಕ್ಷಕರ ದಿನಾಚರಣೆ ಮಾಡ್ತೇವೆ, ಡಾಕ್ಟರ್ ದಿನಾಚರಣೆ ಮಾಡ್ತೇವೆ, ಇಂಜಿನಿಯರ್ ದಿನಾಚರಣೆ ಮಾಡ್ತೇವೆ, ಮಕ್ಕಳ ದಿನಾಚರಣೆ ಮಾಡ್ತೇವೆ, ಪ್ರೇಮಿಗಳ ದಿನಾಚರಣೆ ಮಾಡ್ತೇವೆ. ಇವತ್ತು ರೈತರ ದಿನಾಚರಣೆ ಮಾಡಬೇಕಾದ್ರೆ ನಮ್ಮ ರೈತರಿಗೆ ಗೊತ್ತಿಲ್ಲ. ಅದಕ್ಕಾಗಿ ನಮ್ಮ ಸಂಘಟನೆಯಿಂದ ಜಾಗೃತ ಆಗಬೇಕು, ರೈತರು ಸ್ವಾವಲಂಬಿ ಆಗಬೇಕು, ಸ್ವಾಭಿಮಾನದಿಂದ ಬದುಕಬೇಕಂತೇಳಿ ಆ ಒಂದು ರೈತ ದಿನಾಚರಣೆಯನ್ನು ನಮ್ಮ ನೇತೃತ್ವದ ಕಬ್ಬು ಸಂಘಟನೆ ಪ್ರತಿ ವರ್ಷವೂ ಮಾಡ್ತಾ ಬಂದಿದೆ.
ಒಳ್ಳೆ ಒಳ್ಳೆ ಹಚ್ತೇನೆ, ಒಳ್ಳೆ ಹಚ್ತೇನೆ.
ಅದಕ್ಕಾಗಿ ಕಲಘಟಗಿ ತಾಲೂಕಿನ ಸಮಸ್ತ ರೈತ ಬಾಂಧವರು, ರೈತ ಮಹಿಳೆಯರು, ಎಲ್ಲ ಮುಖಂಡರುಗಳು ಈ ರೈತ ದಿನಾಚರಣೆಯನ್ನು ಆ ಒಂದು ಸಭೆಯಲ್ಲಿ ಪಾಲ್ಗೊಂಡು ರೈತರ ಹಲವಾರು ಬೇಡಿಕೆಗಳು ಇದ್ದಾವಲ್ಲಿ ನಾವು ಆ ಒಂದು ರೈತ ದಿನಾಚರಣೆಯಲ್ಲಿ ರೈತರ ಸಮಸ್ಯೆ, ಜ್ವಲಂತ ಸಮಸ್ಯೆ ಕರ್ನಾಟಕ ಇರ್ಬೋದು, ನಮ್ಮ ಧಾರವಾಡ ಜಿಲ್ಲೆ ಇರ್ಬೋದು, ಕಲಘಟಗಿ ಇರ್ಬೋದು, ಅಲ್ಲಿ ಜ್ವಲಂತ ಸಮಸ್ಯೆಗಳನ್ನು ಚರ್ಚಿಸಿ ಸಂಬಂಧಪಟ್ಟ ಎಲ್ಲ ರೈತರಿಗೆ ಆದಂತಹ ಅನಾನುಕೂಲತೆ ಬಗ್ಗೆ ಮುಂದೆ ಅಲ್ಲಿ ನಿಯೋಗ ಮುಖ್ಯಮಂತ್ರಿ ಕಡೆ ಹೋಗಿ ನಮ್ಮ ರೈತರ ಸಮಸ್ಯೆ ಬಗೆಹರಿಸಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಕಲಘಟಗಿ ತಾಲೂಕಿನ ಸಮಸ್ತ ರೈತ ಬಾಂಧವರು ಈ ಒಂದು ರೈತ ದಿನಾಚರಣೆಯಲ್ಲಿ ತಾವು ಸ್ವಯಂ ಪ್ರೇರಿತವಾಗಿ ಭಾಗವಹಿಸಿ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಒಳ್ಳೆ ಮಾಡ್ತೇನೆ, ಮಾಡ್ತೇನೆ. ಹಂಗೆ ಹೋಗು, ಹಂಗೆ ಹೋಗು.
ಕೆಲವರು ಬರಲಿಕ್ಕೆ ಆಗದಂಥ ರೈತರು ತಮ್ಮ ತಮ್ಮ ಗ್ರಾಮಗಳಿರ್ಬೋದು, ತಾಲೂಕಲ್ಲಿರ್ಬೋದು, ಜಿಲ್ಲಾದಿರ್ಬೋದು, ರೈತ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸಬೇಕಂತೇಳಿ ತಮ್ಮ ಮುಖಾಂತರ ಎಲ್ಲ ನಮ್ಮ ರೈತ ಬಾಂಧವರಿಗೆ ಕೇಳ್ಕೊಳ್ತೇವೆ.